hescom ಚೇರ್ಮನ್ ಮಾತಾಡೋದು.
ನಮಸ್ಕಾರ ಸರ್.
ನಮಸ್ಕಾರ, ನಿಮ್ಮ ಹೆಸರು?
ನನ್ನ ಹೆಸರು ಮಂಜುನಾಥ್ ಶರಣಗೌಡ ಬಿರಾದಾರ್ ಸರ್. ನಾನು
ಗೌಡ್ರ ನಮಸ್ಕಾರ ರೀ. ಬಹಳ ಸಂತೋಷ, ಬಹಳ ಸಂತೋಷ ನನ್ನ ಜೊತೆ ಮಾತಾಡ್ತಾ ಇದೀರಿ.
ನ- ನಮಸ್ತೆ ಸರ್. ಇಲ್ಲ, ನ- ನಮಗೂ ಇದು ಬ- ಬಹಳ ಸಂತೋಷ ಸರ್ ನಿಮ್ ಜೊತೆ ಮಾತಾಡಿ. ಗ್ರೇಟ್ ಫೀಲಿಂಗ್.
ಧನ್ಯವಾದ. ಈಗ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಮಾನ್ಯ ವಿದ್ಯುತ್ ಸಚಿವರು ಜಾರ್ಜ್ ಸಾಹೇಬರು ಸೋಲಾರ್ ಅಳವಡಿಸಿ ನಮ್ಮ ರೈತರಿಗೆ ಅತ್ಯಂತ ಗುಣಮಟ್ಟದ ವಿದ್ಯುತ್ ಕೊಟ್ಟು ನಮ್ಮ ರೈತರ ಪಂಪ್ಸೆಟ್ನಿಂದ ನೀರು ಹೊರಗೆ ಕೆಡುವಂಥದ್ದು ಬಹಳ ಫಾಸ್ಟ್ ಆಗಿ ಮಾಡಬೇಕು ಅಂತೇಳಿ ಈಗಾಗಲೇ ಸೂಚನೆ ಕೊಟ್ಟಿದ್ದಾರೆ.
ಹಾ ಸರ್. ಹಾ ಹಾ ಸರ್. ಓಕೆ ಸರ್.
ನೀವು ಈಗಾಗಲೇ ನಮ್ಮ ಸೋಲಾರ್ ಅಳವಡಿಸಿ ಈಗಾಗಲೇ ನಿಮ್ಮ I P set ನಡೀತಾ ಇದೆ.
Correct sir.
ಒಂದು ದಿವಸನಾಗ ಎಷ್ಟು ತಾಸು ನೀರು ಹೊರಗೆ ಕೆಡುತ್ತೀರಿ ಸೋಲಾರ್ದಿಂದ?
ಸರ್, ಒಂದ್ ದಿವ್ಸನಾಗ ನಾವು ಸರ್ ಈಗ ಆಲ್ಮೋಸ್ಟ್ ಒಂದ್ ತ್ರೀ ವೀಕ್ಸ್ ಮ್ಯಾಗ ಆಯ್ತು ಸರ್. ನಾವು ಕಂಟಿನ್ಯೂ ಟೆಸ್ಟ್ ಮಾಡತ್ತೀವ್ರಿ.
ಹಾ ಹಾಂ ರೀ.
ಆಲ್ಮೋಸ್ಟ್ ಏಟ್ ಅವರ್ಸ್ ಕಂಟಿನ್ಯೂ ನಮ್ಗೆ ನೀರು ಬರುತ್ತೆ sir solar ಒಳಗೆ. ಅಂದ್ರೆ ಬೆಳಗ್ಗೆ around seven o'clock start ಮಾಡಿದೀವಿ ಅಂದ್ರೆ ಅಪ್ ಟು ಫೈವ್ ಫೈವ್ ತರ್ಟಿವರೆಗೂ ಕಂಟಿನ್ಯೂ ಸ್ಟಾರ್ಟ್ ಇರುತ್ತೆ ಸರ್ ಮೋಟ್ರ್.
Fine fine, very good very good very good. ಹಾಂ ರೀ. ಹೌದಾ? ಅದರಿಂದ ನೀವು ಅದು ಸೋಲಾರ್ ಇದರಿಂದ ನಿಮಗೆ ಖುಷಿ ಆಗೈತೆ, ಮಾ ಇದು ಮಾಡಿದ್ದು ಒಳ್ಳೇದು ಅಂತೇಳಿ.
ಹಾ ಸರ್. ಸರ್, ಫುಲ್ ಖುಷಿ ಆಗೈತ್ರಿ. ಯೂಶಲಿ ಆಕ್ಚುಲಿ ಹೇಳ್ಬೇಕಪ್ಪ ಅಂತಂದ್ರೆ ನಾವು ಹೆಂಗ್ ಮಾಡಿದ್ವಿ, ನಮ್ಮಲ್ಲಿ ಕರೆಂಟ್ ಸಪ್ಲೈ ಇಲ್ಲ sir first of all.
Good good.
So ನಾವು ಜನರೇಟರ್ ಯೂಸ್ ಮಾಡಿ ಆ, ಅಂದ್ರೆ ಸ್ವಲ್ಪ ಗಿಡ ಹಚ್ಚಿದ್ವಿ ಸರ್ ಸೀತಾಫಲ ಹಣ್ಣಿಂದು.
ಹಾಂ ಹಾಂ
ಸೊ ಅದನ್ನ ಸರ್ವೈವ್ ಮಾಡೋ ಸಂಬಂಧ ನಾವು ಜನರೇಟರ್ ಯೂಸ್ ಮಾಡಿ per hour two litre design ಮಾಡಿ ಎವ್ರಿ ವೀಕ್ ಕೊಡ್ತಿದ್ವಿ ಸರ್.
ಅಚ್ಚಾ.
ಕರೆಂಟ್ ಇದ್ದಿದ್ದಿಲ್ಲ ನಮ್ಮಲ್ಲಿ. ಸೊ ಇದು ಹೆಂಗಪ್ಪ ಅಂತಂದ್ರೆ ಇದು ನಮ್ಗೆ ಗ್ರೇಟ್ ಅಪಾರ್ಚುನಿಟಿ ಸರ್.
ಈ
ಇದು ಅಂದ್ರೆ ಭಾಳ ಅಂದ್ರೆ ಭಾಳ ಹೆಲ್ಪ್ ಆಗೈತ್ರಿ ಇದರಿಂದ.
ವೆರಿ ಗುಡ್. ಒಂದು ನಾನು ನಿಮಗೆ ಮನವಿ ಮಾಡ್ತೀನಿ, ನಮ್ಮ hescom ವ್ಯಾಪ್ತಿಯಲ್ಲಿ ಏಳು ಜಿಲ್ಲೆಯ ರೈತರಿಗೆ, ಹೊಸದಾಗಿ ಕೊಳವೆ ಬಾವಿ ಕೊರೆದಿರ್ತಕ್ಕಂಥ ರೈತರಿಗೆ ನಿಮ್ಮ ಅನುಭವ ಹೇಳಿ ಅದು ಮಾಡೋದ್ರಿಂದ ಒಳ್ಳೇದಿದೆ.
ಹಾ ಸರ್. ಹಾ ಸರ್.
ಎಲ್ಲರೂ ಸೋಲಾರ್ಗೆ ನೀವು ಸೋಲಾರ್ ಹಾಕ್ಲಿಕ್ಕೆ ಮುಂದಾಗಬೇಕು.
ಹಾ ಸರ್.
ನಾವೊಬ್ಬ ರೈತ, ನಿಮ್ಮ ಹೆಸರು ನಿಮ್ಮ ಅಡ್ರೆಸ್ ಎಲ್ಲ ಹೇಳಿ.
ಹಾ ಸರ್. ಓಕೆ ಸರ್, ಈ ಸರ್ ಅದನ್ನ ಹೇಳ್ಬೇಕಾ?
ಹೇಳಿ ನಿಮ್ಮ ಹೆಸರು.
ಓಕೆ, ನನ್ನ ಹೆಸರು ಮಂಜುನಾಥ್ ಶರಣಗೌಡ ಬಿರಾದಾರ್ ಅಂತ ಸರ್. ನಾವು ಬೇಸಿಕಲಿ ಅಂದ್ರೆ ನಾಗಠಾಣ ಗ್ರಾಮದವ್ರು, ನಮ್ಮ ಹೊಲ ಬರ್ತದ್ರಿ.
ನಾ ನಾಗಠಾಣ ಗ್ರಾಮ ಯಾವ್ದು ಊರು?
ನಾಗಠಾಣ ಗ್ರಾಮ ಸರ್, ಬಿಜಾಪುರ್ ತಾಲೂಕ್
ನಾಗಠಾಮ ನಾಗಠಾಣ ಗ್ರಾಮ, ತಾಲೂಕಾ
ತಾಲೂಕ್ ಬಿಜಾಪುರ್, ಡಿಸ್ಟ್ರಿಕ್ಟ್ ಬಿಜಾಪುರ್.
ತಾಲೂಕ್ ಬಿಜಾಪುರ್, ಡಿಸ್ಟಿಕ್ ಬಿಜಾಪುರ್. ದ್ರಾಕ್ಷಿ ಬೆಳಿತೀರಿ ನೀವು?
ಹಾ ಸರ್. ಇಲ್ಲ, ದ್ರಾಕ್ಷಿ ಇಲ್ಲ ಸರ್, ಸೀತಾಫಲ ಹಾಕಿದ್ದೀವಿ ಸರ್ ಇವಾಗ.
ಸೀತ ದಾಳಂಬ್ರಿ?
ಇಲ್ಲ ಸರ್, ದಾಳಂಬ್ರಿ ಇಲ್ಲ ಸರ್, ಸೀತಾಫಲ ಇದೆ ಸರ್ ಮೇನ್ ಕ್ರಾಪ್.
ಆಯ್ತು. ಈ ಈ ನಿಮ್ಮ ಕ್ಷೇತ್ರದ ಮಾನ್ಯ ಶಾಸಕರು ಯಾರು?
ನಮ್ದು ಈಗ ಕ್ಷೇತ್ರದ ಶಾಸಕರು ಕಟಕ್ ಬರ್ತಿಲ್ಲ ಸರ್ ಅವರು.
ಕಟಕ್ ದೊಂಡ್ ಅವರು.
ಹಾ, ಕಟಕ್ ಹಾ ಸರ್, ಕಟಕ್.
ಅವರು ಯಾರ ಮೇಲೆ ಸೋತಿದ್ದಾರೆ?
ಹಾ, ಅವ್ರು ಸೋತಿದ್ದು ಸಂಜೀವ್ ಬಿರಾದರ್ ಅಂತ ಬಿಜೆಪಿ ಇಂದ ಇದ್ರು ಸರ್ ಅವಾಗ.
ಈ ಕಟಕ್ದೊಂದವರು ಈ ಶಾಸಕರು ಈ ಮೊದಲ ಬಾರಿ ಏನೋ ಹಿಂದಾಗಿದ್ರು?
ಗೆದ್ದಿದ್ದಾರೆ. ಮತ್ತೆ ಲಾಂಗ್ ಬ್ಯಾಕ್ ಇದ್ರು ಸರ್, ಬಟ್ ಈಗ ಮತ್ತೆ ಫಸ್ಟ್ ಮತ್ತೆ ಆಗಿದೆ ಸರ್ ಈಗ.
ಅಚ್ಚಾ, ಹ್ಞೂ. ಅವರು ಆಯ್ತು, ಒಳ್ಳೇದು. ಬಟ್ ನಾನೇನು ಹೇಳ್ತೀನಿ, ಇದು ಸೋಲಾರದಿಂದ ನಿಮಗೆ ಸಂತೋಷ ಆಗಿದೆ.
ಹಾ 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 ಹಾ
ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಾನ್ಯ ವಿದ್ಯುತ್ ಸಚಿವರಿಗೆ ನಿಮ್ಮ ಪರವಾಗಿ ತಿಳಿಸ್ತೀನಿ. ಅವ್ರ ಪರವಾಗಿ ನಿಮಗೆ ಧನ್ಯವಾದ. ನೀವು ಭಾಳ ಸಂತೋಷದಿಂದ ಇದು ಮಾಡಿದ್ದು ಭಾಳ ಒಳ್ಳೆಯದು ಅನ್ನುವಂಥ ಹೇಳಿರ್ತಕ್ಕಂಥದ್ದು ನನಗೆ ಭಾಳ ಸಂತೋಷ ಆಗ್ತಾ ಇದೆ.
ಹಾ
ಮತ್ತು ಏನಾದ್ರು ತೊಂದರೆ ಇದ್ದರೆ ನಾವು ತೀವ್ರ ತೀವ್ರ ಗತಿಯಲ್ಲಿ ಮಾಡ್ತೀವಿ, ಅರ್ಜೆಂಟಾಗಿ ಮಾಡಿಕೊಡ್ತೀವಿ.
ಹಾ
ಆಮೇಲೆ ನೀವೆಲ್ಲ ಆ ಭಾಗದ ರೈತರಿಗೆಲ್ಲ ತಿಳಿಸ್ಬೇಕು.
ಹಾ ಸರ್.
ಧನ್ಯವಾದಗಳು.
ಹಾ ಸರ್, ಇವಾಗ ಇವಾಗ ನಾವು ಆಲ್ರೆಡಿ ಸರ್ ಒಂದ್ ಹತ್ತರಿಂದ ಹನ್ನೆರಡು ಜನ ರೈತರ ಸುತ್ತಮುತ್ತ ಇದ್ದವ್ರಿಗೆಲ್ಲ ಕರೆಸಿ ತೋರಿಸಿ ಸರ್, ಹೆಂಗ್ ವರ್ಕ್ ಆಗ್ತೈತಿ ಏನು. ಅವರು ಬಹಳ ಇನ್ಸ್ಪೈರ್ ಆಗಿದ್ದಾರೆ. ಎಲ್ಲರೂ ಅಪ್ಲಿಕೇಶನ್ ಹಾಕೋಣ ಅಂತಾರೆ, ಬಟ್ ಈಗ ಪೋರ್ಟಲ್ ಕ್ಲೋಸ್ ಆಗೈತೆ ಸರ್ ರೀಸೆಂಟ್ ಆಗಿ.
ನಾನು ಬಿಜಾಪುರ ಕಡೆ ಬಂದಾಗ ನಿಮ್ಮ ಹೊಲಕ್ಕೆ ಬರ್ತೀನಿ.
ಹಾ ಶೂರ್ ಸರ್, ನಾನು ಪಕ್ಕ ಸರ್.
ಧನ್ಯವಾದ, ಧನ್ಯವಾದ, ಧನ್ ಧನ್ಯವಾದಗಳು, ಧನ್ಯವಾದ, ಧನ್ಯವಾದ.
ನಮ್ಮ ಅದೃಷ್ಟ ಇರ್ಬೇಕು ರೈತರು. Thank you sir, thank you so much.
ತುಂಬ ಧನ್ಯವಾದ. ನಮಸ್ಕಾರ.